ಅದರ ಯಾಕೋ ಏನೋ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವ್ರ ಸಂಪುಟದ ಅನೇಕ ಸಚಿವರು ಶಾಸಕರು ಅವ್ರಿಗೆ ದೇಶದಕ್ಕಿಂತಲೂ ಅವ್ರಿಗೆ ಒಂದು ಸಮುದಾಯದ ಮತಗಳೇ ಭಾಳ ಮುಖ್ಯ ಆಗಿದೆ ಅವು ಕಾಣಿಸ್ತದ ಅವರು ಭಾರತ ದೇಶದ ಮುಸಲ್ಮಾನರ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದರೆ ಕಾಳಜಿ ವ್ಯಕ್ತ ಮಾಡಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಪಸ್ಮಂದ ಮುಸಲ್ಮಾನರ ಬಗ್ಗೆ ಏನಾದರೂ ಕಳಕಳಿ ಕಾಳಜಿ ವ್ಯಕ್ತ ಮಾಡಿ ಸಹಾಯ ಸಹಕಾರ ಮಾಡಿದರೆ ನಾನು ಅವ್ರನ್ನ ಗೌರವಿಸ್ತಿದ್ದೆ ಆದರೂ ಅವ್ರಿಗೆ ಆ ಕಳಕಳಿ ಕಾಳಜಿ ಎಲ್ಲ ಕೇವಲ ಪಾಕಿಸ್ತಾನದ ಮುಸಲ್ಮಾನರ ಬಗ್ಗೆ ಕಳಕಳಿ ಕಾಳಜಿ ಹೆಚ್ಚಾಗಿದೆ ಸಿದ್ದರಾಮಯ್ಯವ್ರ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಕಾಶ್ಮೀರಿ ಪಂಡಿತರ ಕುಟುಂಬದ ವಂಶಸ್ಥರು ಅನ್ನೋ ಕಾರಣಕ್ಕಾಗಿ ಈ ದೇಶದಲ್ಲಿ ಗೌರವ ಇದೆ ಎಂದೂ ಆರೂವರೆ ಲಕ್ಷ ಕಾಶ್ಮೀರಿ ಪಂಡಿತರನ್ನ ಅಲ್ಲಿ ಉಗ್ರಗಾಮಿಗಳು ಚಿತ್ರಹಿಂಸೆ ಕೊಟ್ಟು ಕಾಶ್ಮೀರ ಬಿಟ್ಟು ಓಡಿಸಿದರು ಅವರು ಇವತ್ತಿಗೂ ಕೂಡ ನಿರಾಶ್ರಿತರ ಕಾಲನಿಗಳಲ್ಲಿದ್ದಾರ ನಿರಾಶ್ರಿತರ ಕೇಂದ್ರಗಳಲ್ಲಿದ್ದಾರ ಅವರು ಹುಟ್ಟಿ ಬೆಳೆದಂಥ ಮನೆ ಮಠ ಆಸ್ತಿ ಪಾಸ್ತಿ ಅಗರ್ಭ ಶ್ರೀಮಂತರು ಬಿಟ್ಟು ಇವತ್ತು ನಿರಾಶ್ರಿತರಾಗಿ ಬದುಕನ್ನು ಸಾಗಿಸ್ತಾ ಇದ್ದಾರೆ ಅವ್ರ ಬಗ್ಗೆ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಆಗಲಿ ರಾಹುಲ್ ಗಾಂಧಿ ಆಗಲಿ ಕಳಕಳಿ ಕಾಳಜಿ ತೋರಿಸ್ಲಿಲ್ಲ ಇನ್ನು ಕೆಲವರು ಹೇಳ್ತಾ ಇದ್ದಾರಾ ಯುದ್ಧ ಮುಖ್ಯ ಅಲ್ಲ ನಮಗತ್ತ ಯುದ್ಧ ಮಾಡಿದನೇ ನಲವತ್ನಾಲ್ಕು ಸಾವಿರ ಜನರನ್ನು ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಲ್ವತ್ತು ನಾಲ್ಕು ಸಾವಿರ ಜನರನ್ನು ಉಗ್ರಗಾಮಿಗಳು ಕೊಂದರು ಅದರ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡೋದಿಲ್ಲ ಅದರ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡೋದಿಲ್ಲ ಅದರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡೋದಿಲ್ಲ ಇದನ್ನು ದೇಶದ ಜನ ನಾಡಿನ ಜನ ಅರ್ಥ ಮಾಡಿಕೊಳ್ಬೇಕು ಅದಕ್ಕೆ ಒಟ್ಟಾರೆ ಇವತ್ತು ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಾಶ್ಮೀರಿ ಉಗ್ರರ ಬಗ್ಗೆ ಪಾಕಿಸ್ತಾನದ ಉಗ್ರರ ಬಗ್ಗೆ ಏನು ಕ್ರಮ ಅದಕ್ಕೆ ಅದಕ್ಕೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕು ಅಂತ ನನ್ನ ವಿನಂತಿ ಅಲ್ಲ ರನ್ ಟಿ ವಿ ನ್ಯೂಸ್ ವೀಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ